ಅಷ್ಟು ಒಂದು ಅಬ್ಯೂಸ್ ಮಾಡ್ಕೋತಾ ಇದ್ದೀರಾ.
ಹ್ಮ್.
ಸೊ ಬೇಡ ಬೇಡ ಅಂತ ಅನ್ಸುತ್ತೆ. ಈಗ ನಿಮ್ಗೊಂದು ಒಳ್ಳೆ ಸ್ಕಿನ್ನು, ಒಳ್ಳೆ ಹೇರು ಅಥವಾ ಒಳ್ಳೆ ಲೈಫ್ ಸ್ಟೈಲ್ ಬೇಕು ಅಂತಂದ್ರೆ ಈ ಅಡಿಕ್ಷನಿಂದೆಲ್ಲ ಹೊರಗಡೆ ಬರಬೇಕು. So that makes you beautiful.
ನಿಜ ನಿಜ ನಿಜ.
So ಇದಷ್ಟೇ ಸಿಂಪಲ್ ಇರೋದಷ್ಟೇ ನಾನು ಅಲ್ಲಿ ರೂಢಿಸ್ಕೊಂಡು ಬಂದಿರೋದು.
ಹ್ಮ್ ಹ್ಮ್
ಸೊ ಹಾಗಾಗಿ ಯಾವುದೇ ಥರದ ಚಟಗಳಾಗಲಿ ಏನೂ ಇಲ್ಲ. I am not a party animal. Parties ಗಿಟೀಸ್ ಅಂತ ಲೇಟ್ ನೈಟ್ ಎದ್ದಿರೋದು ಅದೆಲ್ಲ ಏನೂ ಮಾಡಲ್ಲ.
ಹ್ಮ್ ಹ್ಮ್
ಕಣ್ತುಂಬ ನಿದ್ದೆ ಮಾಡ್ತೀನಿ. ಟೈಮ್ ಸಿಕ್ಕಾಗೆಲ್ಲ ಮಾಡೋದು ಅದೊಂದೇ ಕೆಲಸ, ನಿದ್ದೆ ಮಾಡೋದು.
ಹ್ಮ್ ಹ್ಮ್
So I rest, I eat, I workout.
hmm
So ಹಾಗಾಗಿ ವರ್ಕೌಟ್ ಅಂದ ತಕ್ಷಣ ತುಂಬ ಕ್ರ್ಯಾಶ್ ಡಯಟ್ಗಳು ಮಾಡಿಕೊಂಡು ಆ ಥರದ್ದೇನೂ ಇಲ್ಲ.
ಹ್ಮ್
ಸೊ ನಮ್ಮ ದೇಹಕ್ಕೆ ಏನು ಮಾಡೋಕ್ಕೆ ಸಾಧ್ಯನೋ, ಎಷ್ಟು ಮಾಡೋಕ್ಕೆ ಸಾಧ್ಯನೋ ಅಷ್ಟು ಮಾಡ್ತೀನಿ.
ಹ್ಮ್
ಬಟ್ ಯಾ, ಶೂಟ್ ಇದ್ದಾಗ ಮಾಡೋಕ್ಕಾಗಲ್ಲ, I skip.
Hmm.
But ಯೋಗ ಮಾಡೋದು ನಂಗೆ ತುಂಬ ಇಷ್ಟ.
ಓಕೆ.
ಯೋಗ ಮಾಡ್ತೀನಿ.
ಹ್ಮ್ ಹ್ಮ್.
ಯೋಗ ಲವ್. ಸೊ ಅಷ್ಟೇ, that is my beauty secret. <laughs>
Yeah, thank you so much Hamsa ಅವರೇ. ನೀವು ಇಲ್ಲಿವರೆಗೂ ಬಂದು ಅಂಡ್ ನ್ಯೂ ಇಯರ್ ಸೆಲೆಬ್ರೇಷನ್ ನಮ್ಮ ಜೊತೆ ನೀವು ಆಚರಣೆ ಮಾಡ್ಕೊಂಡಿದ್ದಕ್ಕೆ, ಸೆಲೆಬ್ರೇಟ್ ಮಾಡ್ಕೊಂಡಿದ್ದಕ್ಕೆ ನಮಗೂ ಕೂಡ ಖುಷಿಯಾಗಿದೆ.
Yeah,
Thank you so much.
ನನಗೂ ಅಷ್ಟೇ ಖುಷಿ ಇದೆ ಇಲ್ಲಿ ಬಂದು ನಿಮ್ಗಳ ಜೊತೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ಕೊಂಡಿದ್ದು. ಹಾಗೆ ವೀಕ್ಷಕರಿಗೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಕನ್ಸೆಲ್ಲ ಈ ವರ್ಷ ನನ್ಸಾಗ್ಲಿ ಅಂತ ಕೇಳ್ಕೊತೀನಿ. ವರ್ಷದ ರೆಸೊಲ್ಯೂಷನ್ ವರ್ಷಕ್ಕಷ್ಟೇ ಸೀಮಿತವಾಗದೆ ಪ್ರತಿದಿನ ನಾವು ಏನೋ ಒಂದು ಹೊಸತನ ನಾವು ಹುಡ್ಕೋಣ. All the best.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.